Hello everyone, ನಾನು ಸುಷ್ಮಾ veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಹಳೆ ನೆನಪುಗಳನ್ನು ಪುನಃ ತಂದ್ಕೊಳ್ಬೇಕು ಹೇಳ್ಕೊಂಡು ಕಮ್ಮನಹಳ್ಳಿ ಫುಡ್ ಸ್ಟ್ರೀಟು ಮತ್ತು ಕಮ್ಮನಹಳ್ಳಿ ಸ್ಟ್ರೀಟ್ ಎಲ್ಲ ಫುಲ್ ತಿರುಗಾಡ್ತಾ ಇದ್ದೀವಿ ಬೆಂಗಳೂರಿನಲ್ಲಿ. ಸೊ ಎಲ್ಲ ನಾವು ಕೆಲವಷ್ಟು ಜನ ಟೇಸ್ಟ್ ಮಾಡಿದ್ವಿ. ಫುಲ್ ವೀಡಿಯೋನೇ ಮಾಡ್ತಾಯಿದ್ರೆ ಎಂಜಾಯ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಕೆಲವಷ್ಟನ್ನು ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್. ಹಾಗೆ ನಾವಿಲ್ಲೆಲ್ಲ ಫುಲ್ ಓಡಾಡಿಕೊಂಡು ಶಾಪಿಂಗ್ ಎಲ್ಲ ಮುಗಿಸ್ಕೊಳ್ತಾ ಇದ್ದೀವಿ.
ಈಗಾಗಲೇ ನಾನು ಬೆಂಗಳೂರಿನಲ್ಲಿ ಇರುವಂಥ ಒಂದು ಬೆಸ್ಟ್ ರೆಸ್ಟೋರೆಂಟಿನ ರಿವ್ಯೂ ಕೂಡ ಆಲ್ರೆಡಿ ಮಾಡಿದ್ದೀನಿ, ಅದನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ಹಾಗೆ ಇಲ್ಲೆಲ್ಲ ಫುಡ್ ಸ್ಟ್ರೀಟ್ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಐಟಮ್ಗಳಿವೆ ಅಂತಂದರೆ ನಮಗೆ ಯಾವ್ದು ತಿನ್ನಬೇಕು, ನಾವು ಇರೋದೇ ಒಂದು ಎರಡು ಮೂರು ದಿನದಲ್ಲಿ ಏನು ತಿನ್ನಬೇಕು ಅಂತ ನೋಡ್ತಾ ಇದ್ವಿ ಫ್ರೆಂಡ್ಸ್. ಅಷ್ಟೊಂದು ರೀತಿ ಅಂದರೆ ನಾವು ಮೊದಲು ಇರುವಾಗ ಇಷ್ಟೊಂದು ಇರಲಿಲ್ಲ, ಈಗ ಒಂದು ಫೋರ್ ಫೈವ್ ಇಯರ್ಸಲ್ಲಿ ತುಂಬಾ ಎಲ್ಲ ಫುಡ್ ಸ್ಟಾಲ್ಗಳೆಲ್ಲ ಆಗಿವೆ. ಹಾಗೆ ಒಂದು ರೌಂಡ್ ನಾವು ಕಾರಲ್ಲೆಲ್ಲ ಓಡಾಡಿಕೊಂಡು ಆಮೇಲೆ ಪುನಃ ನಾವು ನಡ್ಕೊಂಡು ಕೂಡ ಎಲ್ಲ ಕಡೆಯಲ್ಲಿ ಒಂದು ವಾಕ್ ಮಾಡಿದ್ವಿ. ಮತ್ತು ಲಾಸ್ಟಲ್ಲಿ ನಾವು ಒಂದು ನಮ್ಮ ಫೇವ್ರೆಟ್ ಒಂದು ಜಾಗ ಕೂಡ ಹೋದ್ವಿ. ಅದು ಎಲ್ಲಿ ಅಂತ ಇವತ್ತಿನ ವಿಡಿಯೋದಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಈಗ ನೋಡಿ, ನಾವು ಈಗೆಲ್ಲ ನೋಡಿಕೊಂಡು ತಿಂದ್ಕೊಂಡು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ವಾಕ್ ಮಾಡಿಕೊಂಡು ಹೋಗೋಣ ಅಂತ ವಿಚಾರ ಮಾಡ್ತಾ ಇದ್ದೀವಿ. ಹಾಗೆ ನಾವು ವಾಕ್ ಮಾಡ್ಕೊಂಡು ಹೋಗ್ತಾ ಇರುವಾಗ ಇಲ್ಲೊಂದು ಕ್ರಿಕೆಟ್ ಸೆಂಟ್ರಲ್ ಹೇಳ್ಬಿಟ್ಟು ಶಾಪ್ ಕಾಣ್ತು. ಸೃಜನ್ಗೆ ಕ್ರಿಕೆಟ್ ಅಂದರೆ ತುಂಬ ಇಷ್ಟ. ಸೊ ಒಂದ್ಸರಿ ನೋಡ್ಕೊಂಡು ಬರೋಣ ಏನೇನೆಲ್ಲ ಇದೆ ಹೇಗಿದೆ ಹೇಳ್ಕೊಂಡು ಹೇಳ್ತಾ ಇದ್ದ. ಸೊ ಅದಕ್ಕೋಸ್ಕರ ನಾವಿಲ್ಲಿ ಕಿರಿ ಕ್ರಿಕೆಟ್ ಸೆಂಟ್ರಲ್ಗೆ ಬಂದಿದ್ದೀವಿ. ಇಲ್ಲಿ ಎಲ್ಲ ರೀತಿ ಕ್ರಿಕೆಟ್ ಇವ್ರದ್ದೆಲ್ಲ ಟೀ ಶರ್ಟ್ಗಳು, ಹಾಗೆ ಒಂದಷ್ಟು ಬ್ಯಾಟ್ಗಳು, ಬಾಲು, ಗ್ಲೌಸು ಅವೆಲ್ಲ ಇದ್ವು. ಸೊ ಸೃಜನ್ ನೋಡ್ತಾ ಇದ್ದ ಎಲ್ಲದನ್ನು. ಹೆಲ್ಮೆಟ್, ಸುಜಯ್ ಹೆಲ್ಮೆಟ್ ಹಾಕ್ಕೊಂಡು ನೋಡ್ತಾ ಇದ್ದಾನೆ. ಸೊ ಅವರೆಲ್ಲ ನೋಡಿಬಿಟ್ಟು ಆಮೇಲೆ ನಾವು ಅಲ್ಲಿ ಮುಗಿಸ್ಕೊಂಡು ಹಾಗೇ ಮುಂದ್ಗಡೆ ಮತ್ತೆ ಹೊರಟಿದ್ದೀವಿ.
ಫ್ರೆಂಡ್ಸ್, ಇವತ್ತು ನಾನು ಬೆಂಗಳೂರಲ್ಲಿ ಕಮ್ಮನಹಳ್ಳಿಯಲ್ಲಿರುವಂಥ Corner House ಐಸ್ ಕ್ರೀಮ್ಗೆ ಬಂದಿದ್ದೀವಿ. ಆ್ಯಕ್ಚುಲಿ ನಮ್ಗೆಲ್ರಿಗೂ ತುಂಬ ಫೇವ್ರೆಟ್ ಅಂತ ಹೇಳ್ಬೋದು ಈ ಕಾರ್ನರ್ ಹೌಸಲ್ಲಿ ಐಸ್ ಕ್ರೀಮ್ ತಿನ್ನೋದು. ಸೊ ಇವತ್ತು ನಾವು ತುಂಬ ದಿನಗಳ ನಂತರ ನಾವಿಲ್ಲಿ ಕಾರ್ನರ್ ಹೌಸ್ಗೆ ಬರ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. So let's go. Actually ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ವೀಕೆಂಡ್ ಆಗಿರೋದ್ರಿಂದ ತುಂಬಾನೇ ರಶ್ ಬೇರೆ ಇದೆ.
ಆ್ಯಕ್ಚುಲಿ ಇದು ನಾನು ಆಗಲೇ ಹೇಳಿದೆ ಅಲ್ವಾ, ನಮ್ಮದೊಂದು ಫೇವ್ರೆಟ್ ಪ್ಲೇಸ್ಗೆ ನಾವು ಹೋಗ್ತೀವಿ ಅಂತ. ಇದೇ ಫ್ರೆಂಡ್ಸ್, ಆ್ಯಕ್ಚುಲಿ ಕಾರ್ನರ್ ಹೌಸಲ್ಲಿ ಐಸ್ ಕ್ರೀಮ್ ತಿನ್ನೋ ಮಜಾನೇ ಬೇರೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾವು ಎವ್ರಿ ಟೈಮ್ ಬೆಂಗಳೂರಿಗೆ ಬಂದಾಗ ಈ Corner house icecream visit ಮಾಡದೆ ಹೋಗೋದೇ ಇಲ್ಲ ಅಂತ ಹೇಳ್ಬೋದು. ನಾವು ಯಾವ ಫ್ಲೇವರನ್ನು ಹೇಳ್ತೀವಿ, ಯಾವ ಐಸ್ ಕ್ರೀಮನ್ನು ಹೇಳ್ತೀವಿ, ಅದನ್ನು ಅವ್ರು ಇಮ್ಮಿಡಿಯೇಟಾಗಿ ಈ ರೀತಿ ರೆಡಿ ಮಾಡಿ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಒಂದು ಸಾರಿ ಕಾರ್ನರ್ ಹೌಸ್ ಐಸ್ ಕ್ರೀಮ್ಗೆ ಹೋಗಿ ತಿಂದ್ಬಿಟ್ಟು ಹೇಗಿತ್ತು ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ನಾವು ಎಲ್ಲ ಆರ್ಡರ್ ಕೊಟ್ಬಿಟ್ಟು ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ, ಯಾಕೆಂದರೆ ತುಂಬ ಅಂದರೆ ತುಂಬಾ ರಶ್ ಇತ್ತು, ಕ್ಯೂ ಇತ್ತು ಅವತ್ತು ವೀಕೆಂಡ್ ಆಗಿರೋದ್ರಿಂದ. ಮತ್ತು ಚಾಕ್ಲೇಟ್ ಫಜ್ಜು ಮತ್ತು ಡ್ಯೂ ಡ್ರಾಪ್ಸ್ ಸಂಡೇ ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇಲ್ಲಿ. ಮತ್ತು ನಟ್ ಸಂಡೇ ಹೇಳಿಬಿಟ್ಟು ಇದನ್ನೆಲ್ಲ ತೊಗೊಂಡ್ವಿ ನಾವು. ನಂದು ನಾನು ಯಾವಾಗಲೂ ಫಿಗ್ ಆ್ಯಂಡ್ ಹನಿ ತೊಗೊಳ್ತೀನಿ ಇಲ್ಲಿ, ನನಗೆ ತುಂಬ ಇಷ್ಟ ಅದು ಆ ರೀ ಆ ಐಸ್ ಕ್ರೀಮು. ಹಾಗೆ ಈಗ ನಾವು ಆರ್ಡರ್ ಮಾಡಿರೋದೆಲ್ಲ ಅವರು ಈ ರೀತಿ ನೋಡಿ ರೆಡಿ ಮಾಡಿ ಕೊಡ್ತಾ ಇದ್ದಾರೆ.
ಈಗ ನೋಡಿ, ನಾವೆಲ್ಲ ಕಾರ್ನರ್ ಹೌಸಲ್ಲಿ ಐಸ್ ಕ್ರೀಮ್ ತಿಂದು ಫುಲ್ ತಣ್ಣಗಾಗ್ಬಿಟ್ಟು ಹೊರಟಿದ್ದೀವಿ. ಮತ್ತು ಈಗಾಗಲೇ ನಾನು ಹೇಳ್ದೆ ಅಲ್ವಾ, ಒಂದು ಬೆಸ್ಟ್ ರೆಸ್ಟೋರೆಂಟ್ ರಿವ್ಯೂ ಕೂಡ ಮಾಡಿದ್ದೀನಿ ಅಂತ. ಅದು ಇದೇ ವೈಟ್ ಗಾರ್ಡನ್ ಹೇಳಿಬಿಟ್ಟು ಫ್ರೆಂಡ್ಸ್. ಜಸ್ಟ್ ನಿಮಗೆ ಒಂದು ಕ್ಲಿಪ್ಪನ್ನು ತೋರಿಸ್ಕೊಟ್ಟಿದ್ದೀನಿ ಹೇಗಿದೆ ಏನು ಹೇಳೋದನ್ನು. ಆಲ್ರೆಡಿ ನಾನು ಈ ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಲಿಂಕ್ ಇರುತ್ತೆ. ಹಾಗೆ ನಾವು ಅಲ್ಲಿಂದ ನೆಕ್ಸ್ಟು ಕಾಂತಿ ಸ್ವೀಟ್ಸ್ಗೆ ಬಂದ್ವಿ. ಮಕ್ಕಳು ಎಲ್ಲ ಏನೇನು ಬೇಕು ಅದನ್ನೆಲ್ಲ ತೊಗೊಂಡು ತಿಂತಾ ಇದ್ದಾರೆ, ನಾವು ತಿಂದ್ವಿ. ನಿಮಗಂತೂ ಗೊತ್ತೇ ಇದೆ, ನಾನು ಸ್ವೀಟ್ಸ್ ಅಂದರೆ ನನಗೆ ತುಂಬ ಇಷ್ಟ. ಸೊ ಕಾಜು ಕಟ್ಲೆ ಮತ್ತು ಮೋತಿಚೂರ್ ಲಡ್ಡು ಮತ್ತು ಮ್ಯಾಂಗೋ ಬರ್ಫಿ ಹೇಳಿಬಿಟ್ಟು ಸೃಜನ್ಗೆ ತುಂಬ ಫೇವ್ರೆಟು. ಸೊ ಮ್ಯಾಂಗೋ ಬರ್ಫಿ ಅವ್ನು ತೊಗೊಂಡ, ಕಾಜು ಕಟ್ಲೆ ಸುಜಯ್ ತೊಗೊಂಡ, ನಾನು ಮೋತಿಚೂರ್ ಲಡ್ಡು ತೊಗೊಂಡೆ. ಸೊ ಇದನ್ನೆಲ್ಲ ತೊಗೊಂಡು ನಮ್ಮ ಹಳೆ ಮನೆ ಹತ್ರ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಜಸ್ಟ್ ನಾನು ಹೊರಗಡೆಯಿಂದ ಮಾತ್ರ ಇಷ್ಟು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ದಿನದಿಂದ ಅನ್ಕೋತಾ ಇದ್ವಿ ಮನೆ ಕಡೆ ಹೋಗೇ ಆಗಿಲ್ಲ, ಒಂದು ಸರಿ ಹೋಗಬೇಕು ಹೇಳ್ಬಿಟ್ಟು. ಇವತ್ತು ನಾವು ಬಂದು ಸುಮಾರೊತ್ತು ಅಲ್ಲಿ ಕೂತ್ಕೊಂಡು, ಆ್ಯಕ್ಚುಲಿ ಈಗ ನಾವು ಅಲ್ಲಿ ರೆಂಟ್ಗೆ ಕೊಟ್ಟಿದ್ದೀವಿ, ಡುಪ್ಲೆಕ್ಸ್ ಹೌಸು, ಇಂಡಿಪೆಂಡೆಂಟ್ ಹೌಸು ಅದು. ಹಾಗೆ ಎಲ್ಲ ಹಳೆ ನೆನಪುಗಳೆಲ್ಲ ಬರ್ತವೆ ಅಲ್ವಾ ಫ್ರೆಂಡ್ಸ್. ನಮ್ಮ ಮನೆಗೆ ಒಂದು ಸರಿ ನಾವು ಹೋದ ತಕ್ಷಣ ತುಂಬ ಖುಷಿ ಆಯಿತು. ಹಾಗೆ ಇನ್ನೂ ಕೆಲವಷ್ಟು ವ್ಲಾಗ್ಸ್ಗಳನ್ನು ನಾನು ಹಾಕ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. Thank you for watching.